Happy Bharat, happy world, rich Bharat, rich world. Friends, welcome to Money Number. ನಾನು ನಿಮ್ಮ ಪ್ರೀತಿಯ Chandanashree, numerologist and money energy coach. Friends, ನಮ್ಮ ಮುಂದೆ ಸೆಪ್ಟೆಂಬರ್ ಆ್ಯಂಡ್ ಅಕ್ಟೋಬರಲ್ಲಿ ಸೂಪರ್ ಆದ codes, super codes, super dates, ನಿಮಗೆ ಒಳ್ಳೆ ಫಲಿತಾಂಶಗಳನ್ನ, ಒಳ್ಳೆ ಸಕ್ಸಸ್ನ, ದುಡ್ಡು, ಸಂಪತ್ತು, ಕೀರ್ತಿ, ಅಷ್ಟ ಐಶ್ವರ್ಯಗಳು ಏನು ಬೇಕೋ ಅದನ್ನೆಲ್ಲ ಕೊಡುವ ಒಂದು ಡೇಟ್ಸ್ ಅನ್ನೋದು, ತುಂಬ ಅದ್ಭುತವಾದ ಕೋಡ್ಸ್ ಅನ್ನೋದು ನಿಮ್ಮ ಮುಂದೆ ಬರ್ತಾ ಇದೆ. ಆ ಕೋಡ್ಸ್ನೆಲ್ಲ ನಾನು ಇವತ್ತು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಕೋಡ್ಸ್ನ ಯಾವ್ಯಾವ ರೀತಿ ಯಾವ್ಯಾವುದಕ್ಕೆ ಉಪಯೋಗಿಸ್ಕೋಬಹುದು ನೀವು ಅನ್ನೋದನ್ನು ಸಹ ನಾನು ಈ ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಆ ಡೇಟ್ಸ್ ಎಲ್ಲ ಒಂದು ಬುಕ್ಕಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. Thank you. Welcome back to Money Number. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ ವಿಡಿಯೋಸ್ನ. ಫ್ರೆಂಡ್ಸ್, ಸೆಪ್ಟೆಂಬರ್ ಒಂದನೇ ತಾರೀಕು ತುಂಬ ಅದ್ಭುತವಾದ ದಿನ. ಒನ್ ಆ್ಯಂಡ್ ನೈನ್ ಕೋಡ್ ಅದು ಆಗೋಯ್ತು. ಆ್ಯಂಡ್ ಟೆಂತ್ ನಿನ್ನೆ. ಸೊ ನಾನು ಸ್ವಲ್ಪ ಪರ್ಸ್ನಲ್ ಒಂದು ಕಾರಣಗಳಿಂದ ನಾನು ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ, ಸಾರಿ ಫಾರ್ that. ಇನ್ನು ಮುಂದೆ ನಿಮಗೆ ವಿಡಿಯೋಸ್ ಅನ್ನೋದು ರೆಗ್ಯುಲರ್ ಆಗಿ ಬರ್ತಾ ಇರುತ್ತೆ. ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ವಿಡಿಯೋಸ್ನ ಕೇರ್ಫುಲ್ಲಾಗಿ ಫಾಲೋ ಮಾಡಿ, ಯಾಕೆಂದರೆ ಸೂಪರ್ ರಿಸಲ್ಟ್ಸ್ ಕೊಡುವ ಡೇಟ್ಸ್ನ ನಾನು ಇವತ್ತು ಈ ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಒಂದು ಹತ್ತು ಆಗೋಯ್ತಲ್ಲ, ಈಗ ನಮ್ಮ ಮುಂದೆ ಇರೋದು ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು, nineteen nine two thousand twenty four. ಅಂದರೆ ಕ್ಯಾಲ್ಕುಲೇಷನ್ ಮಾಡಿದ್ರೆ ಒನ್ ಬರುತ್ತೆ, ಆ್ಯಂಡ್ ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ನೈನ್ ಬರುತ್ತೆ. ಸೊ ಇದನ್ನು ನಾವು ಒನ್ ಆ್ಯಂಡ್ ನೈನ್ ಕೋಡ್ ಅಂತ ಕರಿತೀವಿ. ತುಂಬ ಅದ್ಭುತವಾದ ಕೋಡ್ ಇದು. ನೀವು ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ಕೊತಾ ಇದ್ದೀರಾ, ಅಥವಾ ಏನಾದರೂ ಸೇಲ್ ಮಾಡಬೇಕು ಅನ್ಕೊತಾ ಇದ್ದೀರಾ, ಬಿಸ್ನೆಸ್ ಅಂದರೆ ಲ್ಯಾಂಡ್ಸ್ ಆಗಿರ್ಬೋದು, ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ಸ್ ಆಗಿರ್ಬೋದು, ಏನಾದ್ರು ಇರುತ್ತಲ್ಲ ನಿಮಗೆ ಸ್ವಂತ ಆದ ಪ್ರಾಪರ್ಟೀಸು, ಇದನ್ನೆಲ್ಲ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅವರು. ಸೊ ಈ ಮಂತ್ನ ಈ ಡೇಟ್ಸ್ನ ಉಪಯೋಗಿಸ್ಕೊಳ್ಳಿ. ತುಂಬ ಅದ್ಭುತವಾದ ರಿಸಲ್ಟ್ಸ್ನ ಈ ಡೇಟ್ಸ್ ಅನ್ನೋದು ಕೊಡುತ್ತೆ. ಯಾಕೆಂದರೆ ಒನ್ ಅಂದರೆ ಸೂರ್ಯ, ನೈನ್ ಅಂದರೆ ಕುಜ. ಈ ಈ ಸೂರ್ಯನಿಗೆ ಕುಜಗೆ ತುಂಬ ಕ್ಲೋಸ್ ಫ್ರೆಂಡ್ಶಿಪ್, ತುಂಬಾ ಒಳ್ಳೆ ರಿಲೇಷನ್ ಇರುವ, ಬಾಂಡಿಂಗ್ ಇರುವ ನಂಬರ್ಸ್ ಇದು. ಸೊ ಈ ಮಂತಲ್ಲಿ ಈ ಡೇಟ್ಸ್ನಲ್ಲಿ ನೀವು ಏನೇ ಮಾಡಿದ್ರೂ success ಅನ್ನೋದು ನೀವು ನೋಡ್ತೀರಾ. ತುಂಬ ಅದ್ಭುತವಾದ ರಿಸಲ್ಟ್ಸ್ ಕೊಡುತ್ತೆ ಈ ಒಂದಿದು. ನೆಕ್ಸ್ಟ್ ಡೇಟು ನಿಮಗೆ ಇಪ್ಪತ್ತೆಂಟನೇ ತಾರೀಕು. ಸೊ ಈ ಡೇಟಲ್ಲಿ ಸಹ ನೀವು ಏನಾದರೂ ಮಾಡಬಹುದು. ಅಂದರೆ ನಾನು ಮದುವೆಗೆ ಸಂಬಂಧಿಸಿರೋದು ಮಾತ್ರ ಬೇಡ, ಬೇರೆ ಇನ್ನೇನಾದರೂ ಮಾಡಿ. ಎಂಗೇಜ್ಮೆಂಟು, ಮದುವೆ ಇವೆರಡು ಬಿಟ್ಟು ನೀವು ಈ ಡೇಟ್ಸಲ್ಲಿ ಏನಾದರೂ ಮಾಡ್ಕೋಬೋದು. ಅಷ್ಟು ಅದ್ಭುತವಾದ ರಿಸಲ್ಟ್ಸ್ನ ಇದು ಕೊಡುತ್ತೆ. ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಬೇರೆ ಎಲ್ಲಾದರೂ ಇನ್ವೆಸ್ಟ್ ಮಾಡಬೇಕು ಅನ್ಕೊತಾ ಇದ್ದೀರಾ, ಪ್ರಾಪರ್ಟೀಸ್ಗೆ ಪರ್ಚೇಸಿಂಗು, ಸೆಲ್ಲಿಂಗು, ಬೇರೆ ಇನ್ನೇನಾದರೂ vehicles purchasing, lucky mobile numbers, ನಮ್ಮ ಪಂಚ ಭೂತಗಳು ಹೇಗೋ ಈ ವಿಶ್ವದಲ್ಲಿ ಹಾಗೆ ನಾನು ಇಂಟ್ರೊಡ್ಯೂಸ್ ಮಾಡಿರುವಂಥ ಪಂಚರತ್ನಗಳನ್ನ ನೀವು ಈ ಮಂತು ನೆಕ್ಸ್ಟ್ ಮಂತು ಉಪಯೋಗಿಸ್ಕೋಬೋದು. ಅಂದರೆ lucky mobile number, lucky name, lucky vehicle number, lucky bank account number and lucky marriage date. Lucky marriage dates ಅನ್ನೋದು ಅಕ್ಟೋಬರ್ನಲ್ಲಿ super codes ಅನ್ನೋದು ಬರ್ತಾ ಇದೆ. ಅದ್ರ ಬಗ್ಗೆ ಸಹ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಡೇಟ್ಸಲ್ಲಿ ನೀವು ಏನಾದರೂ ಕಾರ್ಯಗಳು ಮಾಡ್ಬೋದು. ಓನ್ಲಿ ಮದುವೆಗೆ ಸಂಬಂಧಿಸಿರೋದು ಕಾರ್ಯಗಳು ಬಿಟ್ಟು ಬೇರೆ ಏನಾದರೂ ನೀವು ಶುಭ ಕಾರ್ಯಗಳನ್ನ ಈ ಡೇಟ್ಸಲ್ಲಿ ಮಾಡ್ಕೋಬಹುದು. ಪರ್ಚೇಸಿಂಗ್ ಇರ್ಬೋದು, ಎನಿಥಿಂಗ್, ಅಕೌಂಟ್ ಓಪನಿಂಗ್ ಆಗಿರ್ಬೋದು. ಅದ್ಭುತವಾದ ರಿಸಲ್ಟ್ಸ್ ಅನ್ನೋದು ನೀವು ನೋಡ್ತೀರಾ ನಿಮ್ಮ ಲೈಫಲ್ಲಿ. ನೆಕ್ಸ್ಟ್ ನಮಗೆ ಇನ್ಯಾವುದು ಚೆನ್ನಾಗಿರುತ್ತಂದರೆ ಅಕ್ಟೋಬರ್ ಒನ್, ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಎಲ್ಲ ನಂಬರ್ಸ್ನ ಅಂದರೆ ಈ ಡೇಟ್ಸ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿದ್ರೆ ನಮಗೆ ಒನ್ ಆ್ಯಂಡ್ ಒನ್ ಕೋಡು ಬರುತ್ತೆ. ಸೂಪರ್. ನೋಡಿ, ಕ್ಯಾಲ್ಕುಲೇಟ್ ಮಾಡಿ. ಒಂದನೇ ತಾರೀಕು ಅಕ್ಟೋಬರ್ ಒಂದು, ಹತ್ತನೇ ತಿಂಗಳು ಒನ್ ಬರುತ್ತೆ, ಟೂ ಆಯಿತು, three four five six seven eight nine ten. Calculation ಮಾಡಿದ್ರೆ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ಈ ಡೇಟ್ನೆಲ್ಲ ಆ್ಯಡ್ ಮಾಡಿ, ಈ ನಂಬರ್ಸ್ನೆಲ್ಲ ಆ್ಯಡ್ ಮಾಡಿದ್ರೆ ನಿಮಗೆ ಈ ಕೋಡ್ ಅನ್ನೋದು ಸಿಗತ್ತೆ. ಸೊ ಒನ್ ಆ್ಯಂಡ್ ಒನ್ ಇದನ್ನು ನಾವು ಸೂಪರ್ super codes ಅಂತ ಕರಿತೀವಿ. ಅದ್ಭುತ, ಮಹಾ ಅದ್ಭುತ. ನಿಮ್ಮ ಮಕ್ಕಳ ಮದುವೆ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಗೃಹ ಪ್ರವೇಶ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಒಳ್ಳೆ ಒಂದು ಫ್ಲ್ಯಾಟ್ ಪರ್ಚೇಸ್ ಮಾಡ್ತಾ ಇದ್ದೀರಾ, ಲ್ಯಾಂಡ್ ಪರ್ಚೇಸ್ ಮಾಡ್ತಾ ಇದ್ದೀರಾ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ನೀವು ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಏನೇ ಕಾರ್ಯಗಳಾದರೂ ಇನ್ಕ್ಲೂಡಿಂಗ್ ಮದುವೆ, ಎಂಗೇಜ್ಮೆಂಟ್, ಮದುವೆಗಂತೂ ಅದ್ಭುತವಾದ ಒಂದು ಸೂಪರ್ ಕೋಡ್ ಅಂದರೆ ಇದು one and one super code. ನಿಮ್ಮ ಮಕ್ಕಳ ಮದುವೆ ಆಗಿರ್ಬೋದು, ಅಥವಾ ನೀವೇ ಈ ವಿಡಿಯೋ ನೋಡ್ತಾ ಇರುವ ಯೂತ್ ಯಾರಾದರೂ ಈ ವಿಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಈ ಡೇಟ್ಸ್ನಲ್ಲಿ ಮದುವೆ ಅನ್ನೋದು ಮಾಡ್ಕೊಳ್ಳಿ. ಅದ್ಭುತವಾದ ರಿಸಲ್ಟ್ ನೋಡ್ತಾ ಇದ್ದೀರಾ. ಮತ್ತು ನೆಕ್ಸ್ಟ್ ಯಾವಾಗ ಒಂದನೇ ತಾರೀಕು ಆಯಿತು, ನೆಕ್ಸ್ಟು ಹತ್ತನೇ ತಾರೀಕು ten ten two thousand twenty four. ಇದನ್ನು ಸಹ ನೀವು ಕ್ಯಾಲ್ಕುಲೇಷನ್ ಮಾಡಿದ್ರೆ ಸೇಮ್ ಬರುತ್ತೆ, ಒನ್ ಆ್ಯಂಡ್ ಒನ್ ಕೋಡ್ ಅನ್ನೋದು ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಹತ್ತೊಂಬತ್ತನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ನೈನ್ಟೀನ್ತ್, ಅದು ಕೂಡ ಒನ್ ಆ್ಯಂಡ್ ಒನ್ ಕೋಡ್ ಬರುತ್ತೆ. ಟ್ವೆಂಟಿ ಏಯ್ಟ್ ಕೂಡ ಒನ್ ಆ್ಯಂಡ್ ಒನ್ ಕೋಡ್ ಬರುತ್ತೆ. ಬಟ್ ಅದನ್ನು ನಾವು ಮದುವೆಗೆ ಉಪಯೋಗಿಸಲ್ಲ, ಬೇರೆ ಏನಕ್ಕಾದರೂ ಉಪಯೋಗಿಸ. Office opening, real estate business, property selling, buying, ಅಥವಾ ಬೇರೆ ಇನ್ನೇನಾದರೂ ಶುಭ ಕಾರ್ಯಗಳು, ಗೃಹ ಪ್ರವೇಶ ಎಲ್ಲ ಮಾಡ್ಕೋಬೋದು. ಆದರೆ ನನ್ನ ಮದುವೆ ಮಾತ್ರ ಟ್ವೆಂಟಿ ಏಯ್ತ್ಗೆ ಪ್ರಿಫರ್ ಮಾಡೋದಿಲ್ಲ ನಾವು. ಟ್ವೆಂಟಿ ಯಾಕೆಂದರೆ ಇಲ್ಲಿ ಟೂ ಆ್ಯಂಡ್ ಏಯ್ಟ್ ಇದೆಯಲ್ಲ, ಸೊ ಈ ಒಂದು ನಂಬರ್ ಇರೋದಕ್ಕೋಸ್ಕರ ನಾವು ಇದನ್ನು ಕನ್ಸಿಡರ್ ಮದುವೆ ಮಾತ್ರ ಬೇಡ, ಮ್ಯಾರೇಜ್ಗೆ ಇಲ್ಲ. ಇನ್ನು ಮಿಕ್ಕಿದ್ದು ಇದೆಲ್ಲ ಸೂಪರ್ ಸೂಪರ್ super codes. ಈ ಮೂರು ಡೇಟ್ಸ್ನಲ್ಲಿ ನಿಮ್ಮ ಮಕ್ಕಳ ಮದುವೆ ಆಗಿರ್ಬೋದು, ನಿಮ್ಮ ಮದುವೆ ಆಗಿರ್ಬೋದು, ನಿಮ್ಮ cousin, sisters, brothers marriage plan ಮಾಡ್ತಾ ಇದ್ದೀರಾ, ಹೊಸದಾಗಿ ಫಸ್ಟ್ ಟೈಮ್ ಮ್ಯಾರೇಜ್ ಮಾಡ್ಕೊತಾ ಇದ್ದೀರಾ ಅಂದರೆ ಈ ಡೇಟ್ಸ್ನಲ್ಲಿ ದಯವಿಟ್ಟು ಮ್ಯಾರೇಜ್ ಮಾಡ್ಕೊಳ್ಳಿ. ನೀವೊಬ್ಬರೇ ಅಲ್ಲ, ಸುಖ, ಶಾಂತಿ, ಹೆಲ್ತು, ಪ್ರೀತಿ, ಬಾಂಧವ್ಯ, ಅಷ್ಟು ಐಶ್ವರ್ಯಗಳನ್ನ, ಕೀರ್ತಿ, ಸಂಪತ್ತು ಏನಿದೆ ಜೀವನದಲ್ಲಿ, ಒಂದು ಮನುಷ್ಯ ಏನೆಲ್ಲ ಆ ಲಕ್ಸುರೀಸ್ನ ಅನುಭವಿಸ್ಬೇಕು, ಆ ಕೀರ್ತಿನ ಪಡಿಬೇಕು, ಎಲ್ಲವನ್ನು ಈ ಸೂಪರ್ ಕೋಡ್ಸು ನಿಮಗೆ ಕೊಡುತ್ತೆ. ನೀವೊಬ್ಬರೇ ಅಲ್ಲ, ನಿಮ್ಮ ಒಂದು ಮದುವೆ ಈ ಡೇಟ್ಸ್ನಲ್ಲಿ ಆದರೆ ಸೆವೆನ್ ಜನ್ರೇಷನ್ಸ್, ನಿಮ್ಮ ಹೆಂಡತಿ ಕಡೆ ಸೆವೆನ್ ಜನ್ರೇಷನ್, ನಿಮ್ಮ ಕಡೆ ಸೆವೆನ್ ಜನ್ರೇಷನ್ನು, ಈ ಕೀರ್ತಿ ಪ್ರತಿಷ್ಠೆಗಳು, ಸುಖ, ಶಾಂತಿ, ಬಾಂಧವ್ಯ ಎಲ್ಲವನ್ನು ಇವರು ಪಡೀತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಪ್ರೂವ್ ಆಗಿದೆ. ಈಗಾಗಲೇ ಮ್ಯಾರೇಜಸ್ ಅನ್ನೋದು ನಡೀತಾ ಇದೆ ಈ ಡೇಟ್ಸ್ನಲ್ಲಿ. ಈ ಡೇಟ್ಸ್ನಲ್ಲಿ ಮದುವೆ ಆದವರಂತೂ ಅದ್ಭುತವಾದ ರಿಸಲ್ಟ್ಸ್ನ ಪಡೀತಾರೆ, ಇದರಲ್ಲಿ ಡೌಟೇ ಇಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ನಮ್ಮ ಪಂಚರತ್ನಗಳು ಈ ಡೇಟ್ಸ್ನಲ್ಲಿ ನಾವು ಕೊಡ್ತಾ ಇದ್ದೀವಿ. ಈಗಾಗಲೇ ನಿನ್ನೆ ಮೊನ್ನೆ ಎಲ್ಲ ತುಂಬ ಜನರು ತಗೊಂಡಿದ್ದಾರೆ. ಈ ಮಂತ್ ನೀವು ನೆಕ್ಸ್ಟ್ ಮಂತು, ಈ ಮಂತು ನೆಕ್ಸ್ಟ್ ಮಂತ್ ಯಾವಾಗಾದರೂ ಏನಾದರೂ ತಗೊಳ್ಳಿ. ಈ ಪಂಚರತ್ನಗಳಲ್ಲಿ ನೇಮ್ ಕರೆಕ್ಷನ್ ಮಾಡಿಸ್ಕೊಳ್ಳಿ, ಬ್ಯೂಟಿಫುಲ್ ನೇಮ್ನ ತಗೊಳ್ಳಿ. ನೆಕ್ಸ್ಟ್ ಮೊಬ ಲಕ್ಕಿ ಮೊಬೈಲ್ ನಂಬರ್ನ ತಗೊಳ್ಳಿ, ಲಕ್ಕಿ ಬ್ಯಾಂಕ್ ಅಕೌಂಟ್ನ ತಗೊಳ್ಳಿ, ಲಕ್ಕಿ ಒಂದು ವೆಹಿಕಲ್ನ ತಗೊಳ್ಳಿ. ಆ್ಯಂಡ್ ಲಕ್ಕಿ ಮ್ಯಾರೇಜ್, ನಿಮ್ಮ ಮ್ಯಾರೇಜ್ ಡೇಟ್ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಇಮಿಡಿಯೇಟಾಗಿ ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಮಾಡೋದು ಹೇಗೆ ಅಂದರೆ, ನೀವು ಮತ್ತೆ ಮರುಮಂಗಲ್ಯ, ನಾವು ಮರುಮಂಗಲ್ಯ ಅಂತ ಅನ್ನೋದಿಲ್ಲ, best marriage for excellent life ಅಂತ ಹೇಳ್ತೀವಿ. ನಿಮ್ಮ ಮ್ಯಾರೇಜ್ ಡೇಟ್ಸ್ ಏಯ್ಟ್ ಎಂಟನೇ ತಾರೀಕು, ನಾಲ್ಕನೇ ತಾರೀಕು, ಈಗಾಗಲೇ ನಾನು ಆ ವಿಡಿಯೋಸ್ ಎಲ್ಲ ಬೇಜಾನ್ ಅಪ್ಲೋಡ್ ಮಾಡಿದ್ದೀವಿ. ಅದ್ರ ಬಗ್ಗೆ ತಿಳ್ಕೊಂಡು ನೀವು ಈ ಮ್ಯಾರೇಜಸ್ ಮಾಡ್ಕೋಬೇಕು. ಈ ಸೂಪರ್ ಕೋಡ್ನಲ್ಲೇ ಮ್ಯಾರೇಜಸ್ ಅನ್ನೋದು ಮಾಡ್ತೀವಿ. ಇಂಟ್ರೆಸ್ಟ್ ಇರೋರು ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಕೆಳಗಡೆ ನಂಬರ್ನ ಕೊಟ್ಟಿದ್ದೀವಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಳ್ಳಿ. Thank you, love you all, bye, happy Bharat.